ಉಪವಾಸ ಮಾಡಿದಾಗ ಏನಾರ ರುಚಿಯಾಗಿರೋ ಗರಿಗರಿಯಾಗಿರೋ ಪದಾರ್ಥ ತಿನ್ಬೇಕನ್ಸಿದ್ರ ಭಾಳ ಮನಿ ಒಳಗೆ ಸಬ್ಬಕ್ಕಿ ವಡ ಮಾಡ್ಕೊಂಡು ತಿಂತಾರ. ಆದ್ರೆ ಸಬ್ಬಕ್ಕಿ ಒಬ್ಬೊಬ್ರಿಗೆ ಜೀರ್ಣ ಆಗಂಗಿಲ್ಲ ಅಥವಾ ಆ್ಯಸಿಡಿಟಿ ಆಗಿ ಎದೆ ಉರಿಯಾಕ ಶುರು ಆಗ್ಬಿಡ್ತೈತಿ. ಅದಕ್ಕಂತ ಇವತ್ತು ನಾನು ಭಾಳ ರುಚಿಯಾಗಿರುವಂಥ ಒಂದು ಹೊಸ ಥರದ ಉಪವಾಸದ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಇದ್ರಾಗ ನಾವು ಸಬ್ಬಕ್ಕಿ ಹಾಕಾಕತ್ತಿಲ್ಲ. ಇದನ್ನು ತಯಾರಿಸೋದು ಭಾಳ ಅಂದ್ರೆ ಭಾಳ ಸುಲಭ ಐತಿ. ಯಾವುದೋ ಪದಾರ್ಥ ನೆನೆಸಿ ಇಡೋ ಅವಶ್ಯಕತೆ ಇಲ್ಲ, ಅಗದಿ ನಿಮಿಷಗಳಲ್ಲಿ ಇದನ್ನು ನೀವು ತಯಾರಿಸ್ಬೋದು. ಹಂಗೆ ಇದ್ರ ಜೊತೆ ತಿನ್ನಾಕ ಸಿಹಿ, ಖಾರ, ಹುಳಿ ಫ್ಲೇವರ್ನಿಂದ ತುಂಬಿರುವಂಥ ಭಾಳ ರುಚಿಯಾಗಿರೋ ಒಂದು ಚಟ್ನಿ ರೆಸಿಪಿನೂ ಶೇರ್ ಮಾಡಾಕತ್ತೀನಿ. ಜಾಸ್ತಿ ತಡ ಮಾಡೋದು ಬೇಡ, ಈ ಪದಾರ್ಥ ಹೆಂಗೆ ತಯಾರಿಸೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಇವನ್ನ ತಯಾರ್ಸಕ್ಕೆ ನಾನಿಲ್ಲಿ 3 ಬಟಾಟೆ ಅಂದ್ರೆ ಆಲೂಗಡ್ಡೆ ತೊಗೊಂಡೀನಿ. ಈಗ ಇವನ್ನ ಹೆರಜಬೇಕು. ನೀವು ಬೇಕಂದ್ರೆ ಇವನ್ನ ಮ್ಯಾಶ್ ಮಾಡಿನೂ ತೊಗೋಬಹುದು. ಆದ್ರೆ ಮ್ಯಾಶ್ ಮಾಡಿದ್ರೆ ಇದ್ರಾಗ ದೊಡ್ಡ ದೊಡ್ಡ ತುಂಡು ಉಳಿಯೋ ಸಾಧ್ಯತೆ ಇರ್ತೈತಿ. ನಮ್ಗೆ ಇದು ಪೂರ್ತಿ ಪೇಸ್ಟ್ ಥರ ಬೇಕು. ಅದಕ್ಕೆ ಹಿಂಗೆ ಇವನ್ನ ಹೆರ್ಜಿನ ತಗೋರಿ, ಅಂದ್ರೆ ಇದ್ರಾಗ ದೊಡ್ಡ ದೊಡ್ಡ ತುಂಡು ಸ್ವಲ್ಪನೂ ಉಳಿಯಂಗಿಲ್ಲ. ಇದೇ ರೀತಿ ಉಳ್ದಿದ್ದ ಎಲ್ಲ ಬಟಾಟೆನೂ ನಾನು ಇಲ್ಲಿ ಹೆರ್ಜಿ ತಗೊಳಕತ್ತೇನಿ. ನೋಡ್ರಿ, ಈ ರೀತಿ ಬಟಾಟೆ ಹೆರ್ಜಿ ತಗೊಂಡ್ಮ್ಯಾಗ ಈಗ ಇದ್ರಾಗ 1.5 ಚಮಚೆಯಷ್ಟು ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಜೀರಿಗೆ, ಉಪ್ಪು ಹಾಕಿರೋ ಪೇಸ್ಟ್ ಹಾಕಾಕತ್ತೀನಿ. ಅಥವಾ ನೀವು ಬೇಕಂದ್ರೆ ಹಸಿ ಮೆಣಸಿನ್ಕಾಯಿ ಹಂಗೆ ಜೀರಿಗೆ ಸೆಪ್ರೇಟ್ನು ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚೆಯಷ್ಟು ಸಕ್ಕರೆ ಮತ್ತು ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಾಕ್ರಿ. ನಿಂಬೆಹಣ್ಣು ಮತ್ತು ಸಕ್ಕರೆ ಹಾಕೋದ್ರಿಂದ ಇವು ಭಾಳ ರುಚಿ ಆಕ್ಕವು. ಈಗ ನೋಡ್ರಿ, ಇಲ್ಲಿ ನಾನು 1 ಕಪ್ನಷ್ಟು ವರ್ದಕ್ಕಿ ತಗೊಂಡೇನಿ. ಇವು ಉಪವಾಸದಾಗ ತಿಂತಾರ. ಎಲ್ಲ ಕಿರಾಣಿ ಅಂಗಡಿ ಒಳಗೆ ಭಾಳ ಈಸಿಯಾಗಿ ಅವೈಲೇಬಲ್ ಇರ್ತವು. ಇವನ್ನ ಗ್ರೈಂಡ್ ಮಾಡ್ಕೊಂಡು ತಗೋಬೇಕು. ಎಷ್ಟು ಆಕತ್ ನೋಡ್ರಿ ಅಷ್ಟು ಸಣ್ಣಕ್ಕೆ ಇದನ್ನು ಗ್ರೈಂಡ್ ಮಾಡಬೇಕು. ಪೂರ್ತಿ ಹಿಟ್ಟಿನ ಥರ ಗ್ರೈಂಡ್ ಮಾಡ್ರಿ. ಗಮನ ಇರಲಿ, ಈ ಹಿಟ್ಟು ಭಾಳ ಸಣ್ಣಕ್ಕಿರಬೇಕು. ಒಂದು ಸ್ವಲ್ಪ ತರ್ತರಿಯಾಗಿದ್ರೂ ಇದನ್ನು ನೀವು ಮತ್ತೊಮ್ಮೆ ಗ್ರೈಂಡ್ ಮಾಡಿ ಸಾನಿಸಿ ಹಾಕ್ರಿ. ಈಗ ಇದನ್ನು ಕಲಿಸ್ಕೊಂಡು ತಗೊಳ್ಳೋಣ. ಇದ್ರಾಗ ಸ್ವಲ್ಪನೂ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಬಟಾಟೆ ಮಾಯ್ಶ್ಚರ್ ಏನೈತೆ ನೋಡ್ರಿ, ಅದ್ರಾಗನ ಮುಂಚೆ ಇದನ್ನು ಕಲಸ್ರಿ. ಆಮ್ಯಾಗ ನೋಡಿಕೊಂಡು ಅವಶ್ಯಕತೆ ಇದ್ರೆ ಇದ್ರಾಗ ಒಂದು ಸ್ವಲ್ಪ ಬಿಸಿ ನೀರು ಹಾಕಬೇಕು. ಈಗ ಸದ್ಯ ಇದನ್ನು ಚಂದಾಗ ಕಲಿಸ್ಕೊಂಡು ತಗೊಳ್ಳೋಣ. ನೋಡ್ರಿ, ಹಿಂಗೆ ಕಲಿಸ್ಕೊಂಡ್ಮ್ಯಾಗ ಈಗ ಇದ್ರಾಗ ನೋಡಿಕೊಂಡು ಒಂದು ಸ್ವಲ್ಪ ನೀರು ಹಾಕ್ರಿ. ನಾನಿಲ್ಲಿ ಒಂದು 2-3 ಚಮಚೆ ಅಷ್ಟ ಬಿಸಿ ನೀರು ಹಾಕೀನಿ. ಈಗ ಇದನ್ನು ಕಲಿಸ್ಕೊಂಡು ತಗೊಳ್ಳೋಣ. ಇದು ಈ ರೀತಿ ಒಂದು ಸ್ವಲ್ಪ ಮೆತ್ತಗಿರಲಿ, ತೀರಾ ಮೆತ್ತಗೆ ಕಲಿಸ್ಬೇಡ್ರಿ. ಈಗ ಇದನ್ನ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ನೆನೆಯಾಕೆ ಬಿಡ್ರಿ. ಇದು ನೆನೆಲಿ, ಅಲ್ಲಿವರೆಗೂ ಇದ್ರ ಜೊತೆ ತಿನ್ನಾಕ ಚಟ್ನಿ ರೆಡಿ ಮಾಡ್ಕೊಂಡು ತಗೊಳ್ಳೋಣ. ಚಟ್ನಿ ಮಾಡಾಕ ಮಿಕ್ಸಿ ಜಾರ್ ಒಳಗೆ ಒಂದು ಅರ್ಧ ಕಪ್ನಷ್ಟು ಹುರಿದಿರೋ ಶೇಂಗಾ ಹಾಕ್ರಿ. ಇವನ್ನ ನಾನು ಸಿಪ್ಪಿ ತೆಗೆದು ತಗೊಂಡೇನಿ. 1 ಚಮಚ ಜೀರಿಗೆ, ನೀವು ಉಪವಾಸಕ್ಕೆ ಜೀರಿಗೆ ತಿನ್ನಂಗಿಲ್ಲ ಅಂದ್ರೆ ಸ್ಕಿಪ್ ಮಾಡ್ರಿ. ಒಂದು ಅರ್ಧ ಚಮಚೆಯಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಬಹಳಷ್ಟು ಕೊತ್ತಂಬರಿ ಮತ್ತು ಅರ್ಧ ಕಪ್ನಷ್ಟು ಮೊಸರು ಹಾಕಿ ನಿಮ್ಗೆ ಇದು ಎಷ್ಟು ತೆಳ್ಳಗೆ ಬೇಕು ಅದನ್ನು ನೋಡಿಕೊಂಡು ನೀರು ಸೇರಿಸಿ ಇದನ್ನು ಗ್ರೈಂಡ್ ಮಾಡ್ಕೊಂಡು ತಗೋರಿ.
ನೋಡ್ರಿ, ಇದ್ರ ಟೆಕ್ಸ್ಚರ್ ನೀವು ಬೇಕಂದ್ರೆ ಒಂದು ಸ್ವಲ್ಪ ಉಟ್ಟಾಗಿನೂ ಇಡ್ಬೋದು ಅಥವಾ ಈ ರೀತಿ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಂಡು ತಗೋರಿ. ಇದು ರೆಡಿ ಐತಿ. ನೀವು ಬೇಕಂದ್ರೆ ಇದನ್ನು ಒಗ್ಗರಣೆ ಹಾಕಿನೂ ತಗೋಬಹುದು, ಆದ್ರೆ ಇದಕ್ಕೆ ಒಗ್ಗರಣೆ ಅವಶ್ಯಕತೆ ಇಲ್ಲ. ಹಿಂಗೆ ಇದು ಬಹಳ ರುಚಿ ಆಕತಿ. ಈ ಕಡೆ ನಾವು ನೆನ್ಸಾಕಿಟ್ಟಿರೋ ಹಿಟ್ಟುನು ನೆಂದೈತಿ. ಇದನ್ನು ಭಾಳ ನೆನೆಸ್ಬಾರ್ದು, ಒಂದು 5 ನಿಮಿಷ ನೆನೆಸಿದ್ರೆ ಸಾಕು. ಇದ್ರಾಗಿನ ಸ್ವಲ್ಪ ಹಿಟ್ಟಿನ ಉಳಿ ತಗೊಂಡು ನಾನು ನೋಡ್ರಿ ಈ ರೀತಿ 2 ಪ್ಲಾಸ್ಟಿಕ್ ಶೀಟ್ ತೊಗೊಂಡೇನಿ. ಇದ್ರ ನಡುವ ಎಣ್ಣೆ ಸವರಿ ನಾವು ತಯಾರಿಸಿರೋ ಹಿಟ್ಟಿನ ಉಳ್ಳಿನ ನೋಡ್ರಿ ಈ ರೀತಿ ಇದ್ರ ನಡುವೆ ಇಟ್ಟು ಇನ್ನೊಂದು ಪೇಪರ್ನ ಇದ್ರ ಮ್ಯಾಗ ಇಟ್ಟು ಕೈನಿಂದ ಲೈಟಾಗಿ ಪ್ರೆಸ್ ಮಾಡ್ತಾ ಇದನ್ನು ಅಗಲ ಮಾಡ್ರಿ. ಇದು ಎಡ್ಜಸ್ಕ ಈ ರೀತಿ ಒಂದು ಸ್ವಲ್ಪ ಸೀಳ್ತೈತಿ, ಆದ್ರೆ ಜಾಸ್ತಿನ ಸೀಳಾಕತ್ತಿದ್ರೆ ನೀವು ತೊಗೊಂಡಿರೋ ವರ್ದಕ್ಕಿ ಹಿಟ್ಟು ಸಣ್ಣಕ್ಕೆ ಇಲ್ಲ, ಇಲ್ಲಾಂದ್ರೆ ನೀವು ಹಿಟ್ಟು ಗಟ್ಟಿ ನಾದಿರಿ ಅಂತ ಅರ್ಥ. ನಾವು ಮನ್ಯಾಗ ನಾರ್ಮಲಿ ಹಿಟ್ಟಿನ ಪುರಿ ಮಾಡ್ತೇವೆ ನೋಡ್ರಿ, ಅಷ್ಟ ದಪ್ಪ ಇರಲಿ. ಮತ್ತು ಈ ರೀತಿ ನಾನು ಇವನ್ನ ಒಂದು ಸ್ವಲ್ಪ ಸಣ್ಣ ಸೈಜ್ನ್ಯಾಗ ತಯಾರ್ಸಕತ್ತೀನಿ. ನಿಮ್ಗೆ ಬೇಕಾದ ಆಕಾರದಾಗ ಇವನ್ನ ತಯಾರಿಸ್ರಿ. ನೋಡ್ರಿ, ಇದು ರೆಡಿ ಐತಿ. ಈಗ ಇದನ್ನು ನೋಡ್ರಿ ಈ ರೀತಿ ಹಗುರವಾದ ಕೈನಿಂದ ಕೈ ಮೇಲೆ ತೆಗೆದು ತಗೋರಿ. ಈ ರೀತಿ ಪೂರಿ ತಯಾರಿಸೋದು ಬೇಡ, ನಿಮ್ಗೆ ಹೆಲ್ದಿ ವರ್ಷನ್ ಬೇಕಂದ್ರೆ ಇದನ್ನು ನೀವು ತೆಳಗ ಲಟ್ಟಿಸಿ ಅಥವಾ ನೋಡ್ರಿ ಈ ರೀತಿ ತೆಳಗ ಇದನ್ನು ತಯಾರಿಸಿ ಪರೋಟ ಥರ ಬೇಯಿಸಿನೂ ತಿನ್ಬೋದು. ನಾನಿಲ್ಲಿ ಮಾಡಿ ತೋರ್ಸಾಕತ್ತೇನೆ ನೋಡ್ರಿ. ಈ ರೀತಿ ನಾವು ಪೂರಿ ಮಾಡಬೇಕಾದ್ರೆ ಇದನ್ನು ಒಂದು ಸ್ವಲ್ಪ ದಪ್ಪ ಮಾಡಿರ್ತೀವಿ. ಈಗ ನೋಡ್ರಿ ಈ ರೀತಿ ಇದನ್ನು ತೆಳಗ ಮಾಡ್ಕೊಂಡು ತಗೋರಿ. ಸೂಪರ್ ನೋಡ್ರಿ, ಈ ಥರ ಇದನ್ನು ನೀವು ಹೆಲ್ದಿ ವರ್ಷನ್ಯಾಗೂ ತಯಾರಿಸ್ಕೊಂಡು ತಿನ್ಬೋದು. ಇದನ್ನು ನಿಧಾನಕ್ಕೆ ಕೈ ಮ್ಯಾಗ ನೋಡ್ರಿ ಈ ರೀತಿ ತೆಗೆದು ತಗೋರಿ. ಸಿಂಪಲ್ ಆಗಿ ನಾವು ಚಪಾತಿ ಅಥವಾ ಪರೋಟ ಹೆಂಗೆ ಬೇಯಿಸ್ತೇವೆ ನೋಡ್ರಿ ಹಂಗೆ ಬೇಯಿಸ್ರಿ. ಆದರೆ ಇವತ್ತು ನಾವು ಪೂರಿ ಮಾಡ್ಕೊಂಡು ತಿನ್ನಕತ್ತೀವಿ. ಅದರಿಂದ ನಾನು ಈ ಅಗಾರು ಸ್ಟೀಲ್ ಹನಿಕೋಮ್ ಕಡಾಯಿ ಒಳಗೆ ಎಣ್ಣೆ ಮುಂಚೆನ ಬಿಸಿ ಮಾಡ್ಕೊಂಡು ತೊಗೊಂಡಿದ್ದೆ. ಇವನ್ನ ಕರಿಬೇಕಾದ್ರೆ ಗಮನ ಇರಲಿ, ಎಣ್ಣೆ ಚಂದಗ ಕಡಕ್ ಬಿಸಿ ಇರಬೇಕು. ಅಂದ್ರನ ನೋಡ್ರಿ ಇವು ಮಸ್ತ್ ಉಬ್ತವು. ನೀವು ಇಲ್ಲಿ ನೋಡಾಕತ್ತಿರ್ಬೋದು. ಕೆಳಗಿನ ಸೈಡ್ ಇದು ಬೆಂದೆತ್ ಅನ್ಸಿದಾಗ ಹೊಳಸಿ ಹಾಕ್ರಿ. ಇವನ್ನ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಎರಡು ಸೈಡ್ ಒಂದೊಂದು ಸತಿ ಫ್ರೈ ಮಾಡಿದ್ರೆ ಸಾಕು, ಇವು ರೆಡಿ ಆಕ್ಕವು. ಪರ್ಫೆಕ್ಟ್. ಇದು ಕೆಳಗಿನ ಸೈಡ್ನು ಚಂದಗ ಬೆಂದೈತಿ. ಎಣ್ಣೆ ಬಸ್ತು ಇದನ್ನು ಹೊರಗೆ ತೆಗೆದು ತಗೊಳ್ಳೋಣ. ವಾವ್, ನೋಡ್ರಿ ಇದ್ರ ಟೆಕ್ಸ್ಚರ್ ಮತ್ತು ಕಲರ್ ಎಷ್ಟು ಪರ್ಫೆಕ್ಟ್ ಆಗಿ ಬಂದೈತಿ. ನೋಡಿದ್ರನ ತಿನ್ಬೇಕನ್ನಿಸ್ತೈತಿ. ಇದೇ ರೀತಿ ಉಳ್ದಿದ್ದ ಎಲ್ಲ ಪುರಿ ತಯಾರಿಸಿ ತಗೊಳ್ಳೋಣ. ನಾನು ಈ ಸತಿ 2 ಪುರಿ ಹಾಕಾಕತ್ತೀನಿ. ಬಾಳ್ಗ್ಯಾಗ ಎಷ್ಟು ಆರಾಮಾಗಿ ಸಾಲ್ತವು ಅಷ್ಟ ಪುರಿ ಹಾಕ್ರಿ. ಈಗ ಸದ್ಯ 2 ಪುರಿ ಆರಾಮಾಗಿ ಸಾಲ್ತವು ಅಷ್ಟ ಹಾಕೇನಿ. ಎಣ್ಣೆ ಟೆಂಪ್ರೇಚರ್ ಪರ್ಫೆಕ್ಟ್ ಆಗಿದ್ರ ಎಲ್ಲ ಪುರಿ ಇದೇ ರೀತಿ ಉಬ್ತವು. ನೋಡ್ರಿ 2 ಪುರಿ ಎಷ್ಟು ಮಸ್ತ್ ಉಬ್ಬೇವು. ಉಪವಾಸದಾಗ ತಿನ್ನುವಂಥ ಹೊಸ ಹೊಸ ಥರದ ಇನ್ಸ್ಟಂಟ್ ರೆಸಿಪೀಸ್ ನಾನು ಇದಕ್ಕೂ ಮುಂಚೆನೂ ನಿಮ್ಮ ಜೊತೆ ಶೇರ್ ಮಾಡೀನಿ. ನೀವಿನ್ನೂ ಆ ವಿಡಿಯೋಸ್ ನೋಡಿಲ್ಲ ಅಂದ್ರೆ ಮ್ಯಾಗ I button ಮತ್ತು ಕೆಳಗೆ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ, ಖಂಡಿತ ಒಂದ್ಸತಿ ಚೆಕ್ ಮಾಡಿರಿ.
ನಾನಿಲ್ಲಿ ಒಂದು ಸ್ವಲ್ಪ ಪುರಿ ಕರಿದು ತಗೊಂಡೇನಿ. ನಾವು ಆಗಲ್ಲೇ ತಯಾರಿಸಿದ್ವಿ ನೋಡ್ರಿ, ಅದ ಚಟ್ನಿ ಜೊತೆ ಇವನ್ನ ಸರ್ವ್ ಮಾಡೇನಿ. ಈ ಪುರಿ ಇನ್ನೊಂದು ವಿಶೇಷತೆ ಏನಂದ್ರೆ, ನೀವು ಇಲ್ಲಿ ನೋಡಾಕತ್ತಿರ್ಬೋದು, ನಾನು ಎಲ್ಲ ಪುರಿ ಕರ್ದೇನಿ, ಆದರೂ ಒಂದನೇ ಸತಿ ತಯಾರಿಸಿರೋ ಪುರಿ ಹಂಗೆ ಉಬ್ಬಿದ್ದ ಐತಿ. ಅಂದ್ರೆ ಇವು ಹೆಂಗೆ ಉಬ್ಬಿರ್ತಾವೆ ನೋಡ್ರಿ, ಹಂಗೆ ಭಾಳ ಹೊತ್ತಿನ ತನಕ ಇರ್ತವೆ ನೋಡ್ರಿ. ಪ್ರತಿಯೊಂದು ಪುರಿನೂ ಅಷ್ಟೇ ಚಂದ ಉಬ್ಬೈತಿ. ಸೊ ನೀವು ಏನಾರು ಉಪವಾಸ ಮಾಡಾಕತ್ತಿದ್ರ ಅಥವಾ ಉಪವಾಸ ಮಾಡಲಿಲ್ಲ ಅಂದ್ರೂ ಇವನ್ನ ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ನಿಮ್ಗೆ ಭಾಳ ಸೇರ್ತವು. ಇವತ್ತಿನ ಈ ರೆಸಿಪಿ ನಿಮ್ಗೆ ಚಲೋ ಅನ್ಸಿದ್ರೆ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಹಂಗೆ ಫ್ಯಾಮ್ಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ಇದೇ ಥರದ ಮತ್ತಷ್ಟು ರೆಸಿಪೀಸ್ಗಾಗಿ ನಮ್ಮ ಚಾನಲ್ ಶ್ರಾವಣಿ ಅಡುಗೆ ಮನೆಯನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಭೇಟಿ ಆಗೋಣಂತ ಮತ್ತೊಂದು ಹೊಸ ರುಚಿಯಾಗಿರೋ ಇನ್ನೋವೇಟಿವ್ ಇನ್ಸ್ಟಂಟ್ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಕ್ಕೊಂತಿರ್ರಿ, ತಿನ್ಕೊಂತಿರ್ರಿ, ಖುಷಿಯಾಗಿರ್ರಿ.
ಅಂದ್ರೆ.